ಈ ದಿನ ನಮ್ಮ ಶಾಲೆಯಲ್ಲಿ ಶಾಲಾ ಮಕ್ಕಳಿಗೆ ಪಠ್ಯ ಪುಸ್ತಕವನ್ನು ವಿತರಣೆ ಮಾಡಲು ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕಿ, ಈ ಗ್ರಾಮದ ದಾನಶೂರ ಕರ್ಣೆ, ಬಡವರ ಬಂಧು ದೀನಶೂರ ಕರ್ಣೆ, ದಿನನಿತ್ಯ ಜನರ ಸೇವೆಯಲ್ಲಿ ಜನರ ಸೇವೆಯೇ ಜನಾರ್ದನ ಸೇವೆ ಎಂದು ಬಡವರ ಬಗ್ಗರಿಗೆ, ಕಷ್ಟ ಸುಖದಲ್ಲಿರ್ತಕ್ಕಂಥವ್ರಿಗೆ, ಈ ಗ್ರಾಮಕ್ಕಾಗಿ ಸದಾ ಸೇವಾ ಭಾಗ್ಯಗಳನ್ನು ಉಳ್ಳಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕಿ ಕಾಳಮ್ಮನವರು. ಅವ್ರ ಬಗ್ಗೆ ನಾವು ಎಷ್ಟೇ ಹೇಳಿದ್ರು ತೀರ್ ತೀರ್ದು ನಾವು ದಿನನಿತ್ಯ ಅವ್ರ ಬಗ್ಗೆ ನಾವು ಕೇಳ್ತೀವಿ. ಸಾರ್ವಜನಿಕರು ಮತ್ತು ನಮ್ಮ ಶಾಲೆ ಬರ್ತಕ್ಕಂಥ ಮಕ್ಕಳು ಕೂಡ ಅವ್ರ ಬಗ್ಗೆ ನಮ್ಮ ಗ್ರಾಮಕ್ಕೆ ಕಾಳಮ್ಮನವರು ಬಹಳ ಸೇವೆಯನ್ನು ಮಾಡ್ತಾಯಿದ್ದಾರೆ. ಯಾರ್ಯಾರೇ ಕಷ್ಟ ಸುಖ ಅಂದರೆ ಅರ್ಧ ರಾತ್ರಿಯಲ್ಲಿ ಎದ್ದು ಹೊಂಡೋಯ್ತಾರೆ. ಅಂಥ ಒಂದು ಸೇವಾ ಮನೋಭಾವ ಉಳ್ಳಂತಹ ಕಾಳಮ್ಮನವರು ನಮ್ಮ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಗೆ ಬಂದಿರತಕ್ಕಂಥದ್ದು. ಅವರ ಆದರೂ ಕೂಡ ಅವ್ರನ್ನ ನಾವು ಕೇಳ್ಕೊಂಡಾಗ ಹೇಳಿದ್ರು, ನನಗೆ ಟೈಮ್ ಇಲ್ಲ, ಹೆಂಗಾರು ಮಾಡಿ ಬಿಡು ಬಿಡು ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಆದರೂ ಅವರ ಕಾರ್ಯ ಒತ್ತಡದಲ್ಲಿ ಬಿಡುವು ಮಾಡಿಕೊಂಡು ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಕಾಳಮ್ಮನವರು ಆಗಮಿಸಿದ್ದಾರೆ. ಅವರಿಗೆ ಮೊದಲಿಗೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಉಮಾಶಂಕರ್ ಅವರು ಕೂಡ ಈ ವೇದಿಕೆಗೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕಾಳಮ್ಮರೇ, ದಯವಿಟ್ಟು ಈ ವೇದಿಕೆ ಕುರಿತು ಒಂದು ಎರಡು ಮಾತಾಡಬೇಕು.
ಸರ್ ಬೇಡ ಸರ್, ಅಯ್ಯೋ ನಂಗೆ ಬರಕಿಲ್ಲ, ಬೇಡ ಬೇಡ ಬೇಡ.
ಏ ಕಾಳಮ್ಮರೇ, ನಂದ್ರ ಆದದ ಮಕ್ಕಳ ಬಗ್ಗೆ ಎಲ್ಲ ನೀವು ಒಂದೆರಡು ಮಾತಾಡಿ, ನಿಮ್ಗೇನು ಬರುತ್ತೋ ಅಷ್ಟು ಮಾತಾಡಿ ಸಾಕು, ದಯವಿಟ್ಟು ಮಾತಾಡ್ಬೇಕು ನೀವು.
ಸರಿ ಸರ್, ಆಯಿತು, ಮಾತಾಡ್ತೀನಿ ಬಿಡಿ.
ಕಾಳಮ್ಮನವರು ಈ ಒಂದು ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಹಿತವಚನಗಳನ್ನು ಹೇಳಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ. ಒಂದು ವಿಷಯನ ಮರ್ತಿದೆ ಮಕ್ಕಳೇ, ಈ ಒಂದು ಕಾರ್ಯಕ್ರಮಕ್ಕೆ ಕಾಳಮ್ಮನವರು ಅವರ ವೈಯಕ್ತಿಕ ಹಣದಿಂದ ಬುಕ್ಸ್ಗಳನ್ನು ಕೊಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ ಕಣಪ್ಪ, ಎಲ್ಲ ನನ್ನ ಪ್ರೀತಿ ಮಕ್ಕಳಿಗೆ ನಮಸ್ಕಾರ. ನೋಡಿ, ನಾನಾರೇ ಓದ್ನಿಲ್ಲ, ನಮ್ಮ ಮನೆ ನಮ್ಮ ಊರಲ್ಲಿ ನಮ್ಮ ಗ್ರಾಮದಲ್ಲಿ ಒಬ್ಬರು ಅವಿದ್ಯಾವಂತರು ಇರಬಾರ್ದು, ಸರಿಯಾ? ಅಚ್ಚುಕಟ್ಟಾಗಿ ಓದ್ಕೋಬೇಕು, ಬರ್ಕೋಬೇಕು. ನನ್ನ ಮೇಷ್ಟ್ರುಗಳು ಕರೆಯಕ್ಕೆ ಬಂದರು, ಹಿಂಗೆ ಪ್ರೋಗ್ರಾಮ್ ಅದೇ ಬನ್ನಿ ನೀವು ಬರ್ಲೇಬೇಕು ಕಾಳಮೂರಿ ಅನ್ಕೊಂಡು ಮೂರು ದಿನ ಮುಂದಾಗೆ ಬಂದರು. ಅದಕ್ಕೆ ನಮ್ಮ ಕೈಲಿ ಆದಿದ್ದ ನಾವು ಮಾಡ್ಬೇಕಲ್ವ್ರ, ಏನೋ ಭಗವಂತ ಕೊಟ್ಟವನೇ, ಕೊಟ್ಟಿರೋದ ನಾವೇ ತಿನ್ಕೊಂಡು ತಿಳಿದು ಕುಡ್ಕೊಂಡ್ರದ ನಾಲ್ಕು ಜನ.
ಗುರುತಿಸಂಗೆ ನಾವು ಏನಾರು ಒಂದು ಮಾಡ್ಬೇಕಲ್ವ್ರ? ಅದಕ್ಕೆ ನಿಮಗೆ ಬುಕ್ ಕೊಟ್ಟಿವ್ನಿ. ಹಂಗೆ ಹೋದ ತಿಂಗಳು ಬೆಂಚ್ಕೊಳ್ಳಿಲ್ಲ ಅಂತಂದರು. ಅದಕ್ಕೆ ಬೆಂಚ್ಗಳ್ನುವೆ ನನ್ನ ಕಡೆಯಿಂದ ಹತ್ತು ಬೆಂಚ್ಗಳು ತಗೊಟ್ಟಿವ್ನಿ. ಹೇಳಿದಿರಲ್ವ ಮೇಟ್ರೆ?
ಹಾಂ ಮೇಡಮ್, ಎಲ್ಲ ಹೇಳಿದ್ದೀವಿ, ಎಲ್ಲ ಹೇಳಿದ್ದೀವಿ. ಮಕ್ಕಳಿಗೆಲ್ಲ ಇನ್ಫಾರ್ಮ್ ಮಾಡ್ತಾ ಇರ್ತೀವಿ ನಾವು.
ಆಮೇಲೆ ಇನ್ನೊಂದು ಮುಖ್ಯ ದಿವಸ ಯಾಕಂದ್ರಪ್ಪ, ಈ ಸತಿ ಚುನಾವಣೆ ನಿಂತ್ಕೊತೇವ್ರಿ ಗ್ರಾಮ ಪಂಚಾಯತಿ ಚುನಾವಣೆಗೆ. ನೀವೆಲ್ಲರೂ ನನಗೆ ಓಟ್ ಹಾಕಿ, ನೀವು ಹಾಕಕ್ಕಾಕಿಲ್ಲ, ನಿಮ್ಗೆ ಹದಿನೆಂಟು ವರ್ಷ ಆಗಬೇಕು. ನಿಮ್ಮ ಅವ್ವ, ನಿಮ್ಮ ಅಪ್ಪ, ನಿಮ್ಮ ಅಜ್ಜಿ, ನಿಮ್ಮ ತಾತ, ನಿಮ್ಮ ಚಿಕ್ಕಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ಗಿಡಪ್ಪ ಎಲ್ರಿಗೂ ಹೇಳ್ಬೇಕು ನೀವು, ಆಯ್ತಾ? ಹೇಳ್ಬಿಟ್ಟು ನೀವು ನನಗೆ ಓಟ್ ಹಾಕ್ಸಿ ಗೆಲ್ಸಿದ್ರೆ ಇನ್ನೂ ನಾನು ಅಭಿವೃದ್ಧಿ ಕೆಲಸಗಳನ್ನ ನಮ್ಮ ಗ್ರಾಮಕ್ಕೆ ಎಷ್ಟಾಯ್ತದೆ ಅಷ್ಟು ಅಭಿವೃದ್ಧಿ ಕೆಲಸಗಳನ್ನ ನಾನು ಈ ಮುಖಾಂತರ ಮಾಡ್ತೀನಿ. ನನ್ನ ಗೆಲ್ಸ್ಕೊಡ್ಬೇಕು ಅಂದ್ಬಿಟ್ಟು ಈ ಮುಖಾಂತರ ನಿಮ್ಮೆಲ್ಲರನ್ನೂ ಬೇಡ್ಕತೀನಿ. ಆಮೇಲೆ ಏನು ಗೊತ್ತಾ, ಅಚ್ಚುಕಟ್ಟಾಗಿ ಓದಬೇಕು, ನಮ್ಮ ಊರಿಂದ ಹೆಸ್ರ ಎಲ್ಲ ಊರಲ್ಲೂ ನೆನ್ಸ್ಕೋಬೇಕು. ಹಾಗೆ ನೀವು ಚೆಂದಾಗಿ ಓದಿ ಒಳ್ಳೆ ಹೆಸರು ತರಬೇಕು. ನಮ್ಮ ಸ್ಕೂಲ್ಗೆ ನಾವಾರೇ ಅವಿದ್ರವಂತರು, ಬುದ್ಧಿ ಕ ಬುದ್ಧಿ ಕಮ್ಮಿ ನಮಗೆ. ಆನಕ್ ಬರಕಿಲ್ಲ, ಊನಕ್ ಬರಕಿಲ್ಲ, ನಾಲ್ಕು ಅಕ್ಷರ ಗೊತ್ತಿಲ್ಲ, ನೀವು ನಂಬಕ್ಕಿಲ್ಲ. ಈಗಲೂ ನಾನು ಹೆಬ್ಬೆಟ್ಟೆಯ, ಆಯಿತಾ? ನಮ್ಮ ಗ್ರಾಮದಲ್ಲಿ ಯಾವ ಮಕ್ಕಳುವೆ ಹೆಸ್ರ ಬರೆಯಕ್ಕೆ ಬರೋಕ್ಕಿಲ್ಲ ಅನ್ನೋ ಕೂಡ್ದು, ಆಯ್ತಾ? ಹಂಗೆ ಎಲ್ಲರೂ ಅಚ್ಚುಕಟ್ಟಾಗಿ ಬರ್ಕೊಂಡು ಓದ್ಕೊಂಡು ಒಳ್ಳೆ ಹೆಸರು ತರಬೇಕು ನೀವು, ಆಯಿತಾ? ಚೆನ್ನಾಗಿ ಓದಬೇಕು, ಆಯ್ತಾ? ಏನೇ ಸಹಾಯ ಬೇಕಾದ್ರೂ ನೀವು ಹಿಂಜರಿದನೆಯೇ ನಮ್ಮ ಮನೆಗೆ ಬನ್ನಿ. ಬುಕ್ ಇಲ್ವಾ, ಪೆನ್ ಇಲ್ವಾ, ಏನಿಲ್ಲ, ಓದೋ ವಿಷಯಕ್ಕೆ ಯಾವಕ್ಕೂ ಮುಜುಗರ ಪಟ್ಕೋಬೇಡಿ ನೀವು, ಆಯ್ತಾ? ಏನು ಸಹಾಯ ಬೇಕಾದ್ರೆ ನಾವು ಮಾಡ್ತೀನಿ. ಚೆನ್ನಾಗಿ ಓದಿ ಒಂದು ಒಳ್ಳೆ ಹೆಸರು ತಗೊಂಡು ಗ್ರಾಮಕ್ಕೆ, ದೇಶಕ್ಕೆ ಒಳ್ಳೆ ಪ್ರಜೆಗಳಾಗಬೇಕು ಅಂತ ಈ ಮುಖಾನ ನಾನು ನಿಮ್ಮನ್ನ ಪ್ರಾರ್ಥನೆ ಮಾಡ್ಕೊತೀನಿ. ಆಮೇಲೆ ಏನು ಅಂದರೆ, ಎಲ್ಲರೂ ದಯವಿಟ್ಟು ನಿಮ್ಮವ್ವ, ನಿಮ್ಮ ಅಪ್ಪ, ನಿಮ್ಮ ಎಲ್ರಿಗೂ ಹೇಳ್ಬಿಟ್ಟು ಹಾಕಿಸ್ಬೇಕು ಬಾರಿ ಓಟ, ಆಯ್ತಾ? ಗೆದ್ದ ಮೇಲೆ ಇನ್ನೂ ನೋಡ್ಕೊಳ್ಳಿ ನೀವು. ಈಗಲೇ ಏನು ಕಂಡಿದ್ದೀರಿ, ಇಷ್ಟಕ್ಕೆ ಮುಗ್ದೋಗ್ನಿಲ್ಲ. ಮನ್ ಮನೆಗೂ ಮನ್ ಮನೆಗೂ ನೋಡ್ಕೊಳ್ಳಿ. ಪಾರ್ಸಲ್ ಬರ್ತದೆ ನನ್ಗೆ ಗೆದ್ದ ಮೇಲೆ. ಅಡುಗೆನೇ ಮಾಡಂಗಿಲ್ಲ ಹೆಂಗಸ್ರುಗಳು, ಸರಿಯಾ? ಗಂಡಸರು ಕೆಲ್ಸಕ್ಕೆ ಹೋಗಂಗೆ ಇಲ್ಲ. ಕುಂತಿರೋ ಜಾಗಕ್ಕೆ ಅಡುಗೆ ಬರ್ತದೆ. ನಿಮ್ಗೆ ಏನೇನು ಸೌಕರ್ಯ, ಮನೆಗೆ ಏನೇನು ಸೌಕರ್ಯ ಬೇಕು ಎಲ್ಲ ಮನೆ ಮುಂದಕ್ಕೆ ಬರ್ತದೆ. ಆ ಮಟ್ಟಿಗೆ ನಾನು ಮಾಡೋ ಜವಾಬ್ದಾರಿ ನಂದು, ಎಲ್ಲವ ನಿಂತ್ಕೊಂಡು ಗೆಲ್ಸೋ ಜವಾಬ್ದಾರಿ ನಿಮ್ಮವ್ವ ಅಪ್ಪಂದು, ಸರಿನಾ ಮಕ್ಕಳೇ? ಹಂಗೆಯ ನಾನು ಭಾಳ ಸಹಾಯಗಳನ್ನ ಮಾಡ್ಕೊಂಡು ಬರ್ತೇವ್ನಿ. ಅದ್ರ ಬಗ್ಗೆನೂ ನಿಮಗೆ ಈಗಾಗಲೇ ಗೊತ್ತಾಗದೆ. ಊರಲ್ಲಿ ಕಾಳಮ್ಮ ಅಂದ್ರೆ ಕಾಳಮ್ಮ ಅಂತ ಎಲ್ಲರೂ ಜೈ ಜೈ ಅಂತ ಕುಂತಿದ್ದೀರಿ. ಇನ್ನು ಮುಂದಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ಹೊಗಳ್ಬೇಕಾಗಿ ಈ ಮುಖನ ಎಲ್ಲರಲ್ಲೂ ಕೇಳ್ಕೊತೀನಿ, ಸರಿನಪ್ಪ? ಎಲ್ ಆಮೇಲೆ ಮುಖ್ಯವಾಗಿ ಇನ್ನೊಂದು ಕೊನೆದಾಗಿ ಹೇಳ್ಬಿಡ್ತೀನಿ, ನಾನು ಜಾಸ್ತಿ ಮಾತಾಡಕ್ಕೆ ಬರೋಕಿಲ್ಲ ನನಗೆ, ನನಗೆ ಮಾತಾಡೋದೇ ಎಷ್ಟು, ಆಯ್ತ್ರಪ್ಪ? ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ, ನಿಮ್ಮ ಅವ್ವ ಅಪ್ಪನ ಚೆನ್ನಾಗಿ ನೋಡ್ಕೊಳ್ಳಿ, ಆಯ್ತಾ? ಆಮೇಲಿಂದ ಇನ್ನೊಂದು ಮುಖ್ಯವಾದ ವಿಷಯ, ಚೆಂದಾಗಿ ನೀವು ಈ ಸತಿ ಒಳ್ಳೆ ನಂಬರ್ ತಗೋಬೇಕು ನೀವು ನಮ್ಮೂರಲ್ಲಿ. ನಮ್ಮೂರ ಕಾಳಮ್ಮವ್ರ ಊರಲ್ಲಿ ಇಷ್ಟು ನಂಬರ್ ತೆಗ್ದಿದಾರಂತೆ ಅಂತ ನನಗೊಂದ ನೀವು ಓದಿ ಬರ್ದು ಒಂದು ಕಿರೀಟ ತಂದ್ಕೊಟ್ಟಂಗೆ. ನಮ್ಮ ಗ್ರಾಮದಲ್ಲಿ ನೀವು ಚೆಂದಾಗಿ ನಂಬರ್ ತೆಗೆದ್ಬಿಟ್ಟು ಯಾವ್ದಾರು ಒಂದು ಪೇಪರಲ್ಲಿ ಬಂದ್ಬಿಟ್ರೆ ಕಾಳಮ್ಮವ್ರ ಊರವರು ಹಿಂಗೆ ನಂಬರ್ ತೆಗ್ದಿದಂತೆ, ಕಾಳಮ್ಮ ಸಹಾಯ ಮಾಡಿ ಓದಿಸಿದ್ದು ಒಂದು ಹುಡುಗ ಹಿಂಗೆ ಬೆಳೆದಿರೋದಂತೆ ಅಂದ್ರೆ ನಂಗೆ ಇನ್ನೇನಾಗಬೇಕು? ಚೆಂದಾಗಿ ಓದಿ ನೀವು ಒಂದು ಒಳ್ಳೆ ಉತ್ತಮ ಸ್ಥಾನಕ್ಕೆ ಬರಬೇಕು, ಆಗ ನಂಗೆ ಸಂತೋಷ ಆಯ್ತದೆ. ಸರಿಯಾ ಮಕ್ಕಳೇ? ಇಷ್ಟು ಮಾಡಿ ಇಷ್ಟು ಹೇಳ್ತಾವ, ನಾನೊಂದು ಎರಡು ಮಾತು ಕೂಡ ಮುಗಿಸ್ತೀನಿ. ನಮಸ್ಕಾರ.
ಶಾಲೆಯ ಮಕ್ಕಳಿಗೆ ತಮ್ಮ ಅನುಭವದ ಮುಖಾಂತರ ಹಿತವಚನಗಳ ಹೇಳಿಕೊಟ್ಟ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕಾಳಮ್ಮ ಅವರಿಗೆ ಯಾವುದೇ ಒಂದು ಸಮಯದಲ್ಲಿ ಫೋನ್ ಮಾಡಿದ್ರೂ ನಮಗೆ ಸ್ಪಂದಿಸ್ತಾರೆ. ಏನೇ ಕಷ್ಟ ಇದ್ರೂ ನೀವು ಬನ್ನಿ, ನೀವು ನಿಮಗೆ ನಾವು ಸಹಾಯ ಮಾಡ್ತೀವಿ ಅಂತ ಮುಂದೆ ಬರ್ತಾರೆ ಕಾಳಮ್ಮವರು. ನಿಜಕ್ಕೂ ನಮ್ಮ ಗ್ರಾಮದಲ್ಲಿ ಕಾಳಮ್ಮನಂಥವ್ರು ಇರೋದ್ರಿಂದನೇ ಮಳೆ ಬೆಳೆ ಆಗ್ತಾ ಇರೋದು. ಇವತ್ತಿಗೂ ಮಕ್ಕಳಿಗೆ ಏನೇ ಕಷ್ಟ ಆದ್ರೂ ಹಾಗೇ ಸ್ಕೂಲ್ಗಳಲ್ಲಿ ಆಗಾಗ ಏನೇನಾದರೂ ಮಕ್ಕಳಿಗೆ ಸಿಹಿ ವಿತರಿಸ್ತಾ ಇರ್ತಾರೆ. ಹಾಗೆ ಮಕ್ಕಳಿಗೆ ಪಠ್ಯ ಪುಸ್ತಕ ವಿತರಣೆ ತುಂಬ ಒಳ್ಳೆ ಕಾರ್ಯಗಳನ್ನ ಮಾಡ್ಕೊ ಹೋಗ್ತಾ ಇದ್ದಾರೆ. ಕಾಳಮ್ಮವ್ರಿಗೆ ಇನ್ನೂ ಅಭಿವೃದ್ಧಿ ಆಗಲಿ, ಆ ಭಗವಂತ ಇನ್ನೂ ಹೆಚ್ಚಿನ ಸಂಪತ್ತನ್ನ ಕೊಡಲಿ, ಇನ್ನೂ ಆರೋಗ್ಯ ಆಯಸ್ಸು ಆರೋಗ್ಯ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ನಾವು ಈ ಮುಖಾಂತರ ಬೇಡ್ಕೊಳ್ತೀವಿ. ನಮ್ಮ ಸ್ಕೂಲ್ ಬಗ್ಗೆ ಇವ್ರಿಗೆ ಇರುವ ಈ ಪ್ರೀತಿ ಗೌರವ ನೋಡಿ ನಮಗೆ ಭಾಳ ಖುಷಿಯಾಗಿದೆ. ಕಾಳಮ್ಮವರು ಸತತವಾಗಿ ಯಾವಾಗಲೂ ನಮ್ಮ ಜೊತೆಗೆ ಹೀಗೆ ಕೈ ಜೋಡಿಸ್ಲಿ ಅಂತ ನಾವು ಕಾಳಮ್ಮನವರ ಬೇಡ್ಕೊಳ್ಳೋಣ. ಹಾಗೆ ಕಾಳಮ್ಮವರು ಇವತ್ತು ಮಕ್ಕಳಿಗೋಸ್ಕರ ಊಟದ ವ್ಯವಸ್ಥೆ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಮಕ್ಕಳು ಸಾಲಾಗಿ ಹೋಗಿ ಊಟ ಸೇವಿಸಿ ಬರಬೇಕು. ನಂತರ ವಿತರಣೆ ಕಾರ್ಯಕ್ರಮ, ಪುಸ್ತಕ ವಿತರಣಾ ಕಾರ್ಯಕ್ರಮ ಮುಂದುವರಿಯುವುದು.
ಸಾ ಚೆನ್ನಾಗಿ ಮಾತಾಡೋದ್ನ?
ತುಂಬ ಚೆನ್ನಾಗಿ ಮಾತಾಡಿದ್ರಿ ಮೇಡಮ್, ತುಂಬ ಚೆನ್ನಾಗಿ ಮಾತಾಡಿದ್ರಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ, ಯಾವಾಗ ಬಂದರೂ ಸ್ಕೂಲ್ಗೆ ಮಾತಾಡಲ್ಲ ಅಂತೀರಲ್ಲ, ತುಂಬ ಚೆನ್ನಾಗಿ ಮಾತಾಡಿದ್ರಿ.
ಅಯ್ಯೋ ಸರಿ, ಮಾತಾಡಕ್ಕೆ ಬರೋಕಿಲ್ಲ ಕನ್ಸ, ಇಷ್ಟೇ ನನಗೆ ಬರೋದು.
ತುಂಬ ಚೆನ್ನಾಗಿ ಮಾತಾಡಿದ್ರಿ ಮೇಡಮ್.
ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೀವು ಅಷ್ಟೇ. ಈ ಬಾರಿ ನನಗೊಂಚೂರು ಓಟಾಗಿ ಗೆಲ್ಸ್ಕೊಡಿ, ಆಮೇಲೆ ನೋಡಿವ್ರಿ ಆಯ್ತಾ ಹೆಂಗೆ ನಾನು ಜನಸೇವೆ ಮಾಡ್ತೀನಿ ಅನ್ನೋದನ್ನ ನೋಡಿವ್ರಂತೆ. ನನಗೂ ಓಟ್ ಹಾಕ್ಬಿಟ್ಟು ದಯವಿಟ್ಟು ಈ ಮುಖ್ಯನ ಬೇಡ್ಕತ್ತೇವನಿ ಕಣ್ರಪ್ಪ. ನಿಮ್ಮ ಓಟು ಯಾವತ್ತೂ ಕಾಳಮ್ಮಂಗೆ ಹಾಕೋದು ಅಂತ ನಂಗೆ ಚೆನ್ನಾಗಿ ಗೊತ್ತು. ಹಾಕಬೇಕು. ಅವಳು ಜೈನ್ ಏನೋ ನಿಂತ್ಕೊತೀನಿ ಅಂತಿದ್ಲು, ನಾನು ನಿಂತ್ಕೊತಿರೋದಕ್ಕೆ ನೀವು ನನಗೆ ತಾನೇ ಓಟ್ ಹಾಕೋದು, ನನಗೆ ಗೊತ್ತು ನೀವು ನನಗೆ ಗೆಲ್ಸೋದು ಅಂತ. ಅವಳನ್ನ ಹೆಂಗಾರು ಮಾಡಿ ನೀವು ಸೋಲ್ಸ್ಬೇಕು ಆಯ್ತರಪ್ಪ. ಇನ್ನೂ ಆರು ತಿಂಗಳದೇ ನೋಡೋಕ್ಕಾಯ್ತದೆ, ಅಲ್ಲಿಗಂಟ ಇದ್ದಾಳೋ ಸತ್ತಳೋ ಯಾರು ಗೊತ್ತು ಅಲ್ವರ. ನಾನಂತೂ ಈ ಬಾರಿ ಗೆದ್ದೆ ಗೆಲ್ತೀನಿ ಓಟಲ್ಲಿ. ನೀವು ಎಲ್ಲರೂ ನನಗೆ ಸಪೋರ್ಟ್ ಮಾಡಬೇಕು ಕಣ್ರಪ್ಪ, ಗೆಲ್ಸ್ಕೊಡ್ಬೇಕು ಆಯ್ತಾ. ಬರನ್ರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.